ಸಂಡೂರು ತಾಲೂಕು ತೋರಣಗಲ್ಲು ಹೋಬಳಿ ವ್ಯಾಪ್ತಿಯ ಮೆಟ್ರಿಕಿ ಗ್ರಾಮದಲ್ಲಿ ಗಂಡುಗಲಿ ಕುಮಾರರಾಮ ಜಾತ್ರೆಯು ಗ್ರಾಮದ ರೈತರು, ಊರಿನ ಮುಖಂಡರ ಮುಂದಾಳತ್ವದಲ್ಲಿ ವಿಜೃಂಭಣೆಯಿಂದ ಜಾತ್ರೆ ನಡೆಯಿತು. ಇಲ್ಲಿನ ಪ್ರಧಾನ ಅರ್ಚಕರಾದ ರಾಮಸ್ವಾಮಿ ಹಾಗೂ ಊರಿನ ಮುಖಂಡರು ಮತ್ತು ಇನ್ನಿತರರು ಮಾತನಾಡಿ, ಗಂಡುಗಲಿ ಕುಮಾರರಾಮನ ಜಾತ್ರೆ ವರ್ಷಕ್ಕೊಮ್ಮೆ ನಡೆಯುತ್ತದೆ. ಈ ಜಾತ್ರೆ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ನಡೆಯುತ್ತದೆ. ಈ ಗ್ರಾಮದ ಸುತ್ತಮುತ್ತಲಿನ ಹಳ್ಳಿಗಳ ರೈತರುಗಳು, ಸಾರ್ವಜನಿಕರು, ಮುಖಂಡರು ಎಲ್ಲರೂ ಪಾಲ್ಗೊಂಡು ಮುಂದಿನ ವರ್ಷ ಮಳೆ ಬೆಳೆಗಳ ಬಗ್ಗೆ ಈ ಜಾತ್ರೆಯಲ್ಲಿ ದೇವರ ಮುಖಾಂತರ ತಿಳಿದುಕೊಂಡು ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಹೊಲಗಳಲ್ಲಿ ಬೆಳೆಗಳನ್ನ ಬೆಳೆಯಬೇಕು ಎನ್ನುವುದು ಆಲೋಚನೆ ಮಾಡಿ ರೈತರು ಮುಂದಾಗುತ್ತಾರೆ. ಹಾಗೆ ಕುಮಾರರಾಮ ಚರಿತ್ರೆಯ ಬಗ್ಗೆ ತಮಗೆ ತಿಳಿದಿರುವಂತೆ ಹೀಗೆ ಹೇಳಿದರು. ಗಂಡುಗಲಿ ಕುಮಾರರಾಮ ಕನ್ನಡ ನಾಡಿನ ಪರಾಕ್ರಮಿ ವೀರನಾಗಿದ್ದ. ಕಂಪಿಲ ಮತ್ತು ಹರಿಹರ ದೇವಿಯ ಪುತ್ರನಾಗಿದ್ದ ಕುಮಾರರಾಮ ಬಾಲ್ಯದಲ್ಲಿಯೇ ಶಿಕ್ಷಣ, ಬೇಟೆ, ಕಳಗ ಇತ್ಯಾದಿ ಎಲ್ಲಾ ವಿದ್ಯೆಗಳಲ್ಲಿಯೂ ಪಾಂಡಿತ್ಯ ತಲುಪಿದ್ದ. ಉತ್ತರ ಭಾರತದಿಂದ ದೆಹಲಿಯ ಸುಲ್ತಾನನನ್ನು ದಂಡೆತ್ತಿ ಬಂದಾಗ ಕುಮಾರರಾಮನು ತನ್ನ ಶೌರ್ಯವನ್ನ ಪ್ರದರ್ಶಿಸಿ ಮೂರು ಬಾರಿ ಮಹಮ್ಮದಿಯರನ್ನು ಹಿಂದೆಟ್ಟಿದ್ದ. ಸುಲ್ತಾನನ ಮಗಳಾದ ಬಾಬಮ್ಮ ಕುಮಾರರಾಮನನ್ನು ವಿವಾಹ ಮಾಡಲು ಇಚ್ಛಿಸಿದರು. ಈ ಸಲಹೆಯನ್ನು ಕಂಪಿಲನು ನಿರಾಕರಿಸಿದ. ಇದರಿಂದ ಕೋಪಗೊಂಡ ಸುಲ್ತಾನನು ತನ್ನ ಸೇನೆಗಳನ್ನ ಕಳುಹಿಸಿದ. ಈ ನಡುವೆ ಕುಮಾರರಾಮನ ಚಿಕ್ಕಮ್ಮ ರತ್ನಾಜಿ ಆತನ ಮೇಲೆ ಕಾಮಪಾಶದಿಂದ ಮೊರೆಹೊತ್ತಳು. ಆದರೆ ಕುಮಾರರಾಮ ಆಕೆಯ ಪ್ರೀತಿಯನ್ನು ನಿರಾಕರಿಸಿದನು. ಇದರಿಂದ ಕೋಪಗೊಂಡ ರತ್ನಾಜಿ ಸುಳ್ಳು ಆರೋಪ ಮಾಡಿ ಆತನಿಗೆ ಸಜಾಯಿಯನ್ನೇ ವಿಧಿಸುವಂತೆ ಮಾಡಿತು. ಬುದ್ಧಿವಂತನಾದ ಪ್ರಧಾನಮಂತ್ರಿ ಬೈಚಪ್ಪ ಕುಮಾರರಾಮನನ್ನು ರಕ್ಷಿಸಿ ಯುದ್ಧಕ್ಕಾಗಿ ಸಿದ್ಧಗೊಳಿಸಿದ. ಮುಸಲ್ಮಾನರ ಸೇನೆ ಮತ್ತೊಮ್ಮೆ ದಾಳಿ ಮಾಡಿದಾಗ ಮಾತಂಗಿ ಎಂಬ ಯೋಧಿನಿ ಯುದ್ಧ ಭೂಮಿಯಲ್ಲಿ ಕುಮಾರರಾಮನನ್ನು ವಧೆ ಮಾಡಿದಳು. ಇದರಿಂದ ಕೋಟೆ ಶತ್ರುಗಳ ವಶಕ್ಕೆ ಹೋಗಿತು ಮತ್ತು ವೀರಪತ್ನಿಯರು ಜೌಹಾರ ಮಾಡಿದರು. ಕುಮಾರರಾಮನ ತಲೆ ದೆಹಲಿಗೆ ಕಳುಹಿಸಲಾದಾಗ ಅಲ್ಲಿಗೆ ಅಪಶಕುನಗಳು ಸಂಭವಿಸಿದವು. ಇದರಿಂದ ಸುಲ್ತಾನನು ಆತನ ತಲೆಯನ್ನು ಮತ್ತೆ ಕುಮ್ಮಟದುರ್ಗಕ್ಕೆ ಕಳುಹಿಸಿದ. ಇಂದಿಗೂ ಕುಮಾರರಾಮನನ್ನು ಜನ ಪೂಜಿಸುತ್ತಾರೆ ಮತ್ತು ಅವನ ಪರಾಕ್ರಮವನ್ನ ಸ್ಮರಿಸುತ್ತಾರೆ ಎಂದರು.
ರಾಮಸ್ವಾಮಿ.
ನೀವು ಎಷ್ಟು ವರ್ಷದಿಂದ ಈ ಸ್ವಾಮಿ ಸೇವೆ ಮಾಡ್ತಾ ಇದ್ರಿ?
ಇಪ್ಪತ್ತೆಂಟು ವರ್ಷದಿಂದ.
ಇಪ್ಪತ್ತೆಂಟು ವರ್ಷದಿಂದ. ಮತ್ತೆ ಈಗ ಸ್ವಾಮಿ ಸೇವೆ ಮಾಡ್ತಾ ಇದ್ರಿ ಇಪ್ಪತ್ತೆಂಟು ವರ್ಷದಿಂದ. ಇಲ್ಲಿ ಊರಿನವರೆಲ್ಲ ನೇಮಕ ಮಾಡಿದ್ರ ಇಲ್ಲ ಸ್ವಾಮಿನೇ ನಿಮಗೆ?
ಹೌದೌದು. ಇಲ್ಲ ಇಲ್ಲ, ಊರಿನವರೆಲ್ಲ ಸೇರಿ ನಮಗೆ ನೇಮಕ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಅದನ್ನು ಕಂಟಿನ್ಯೂ ಆಗಿ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೇವೆ.
ಎಲ್ಲ ಊರಿನವರೆಲ್ಲ ಸೇರಿಸ್ತದ್ವಿ, ಎಲ್ಲ ಮಾತುಕತೆ ಮಾತಾಡಿ ಮುಂದೆ ಜಾತ್ರೆ ಸ್ಟಾರ್ಟ್ ಮಾಡ್ತೀವಿ. ಪ್ರತಿ ಶಿವರಾತ್ರಿಗೆ ಜಾತ್ರೆ ನಡೀತದೆ ಕಾರ್ಯಕ್ರಮ. ಹಿರಿಯರು ಮೊದಲಿಂದ ಯಾವ ಥರ ಮಾಡ್ಕೊಂತ ಬಂದಾರ ಅದೇ ಥರ ಮುಂದುವರ್ಸ್ಕೊಂತ ಹೋಗ್ತೀವಿ. ಈಗ ಇಂಪ್ರೂವ್ ಆದಂಗೆಲ್ಲ, ಜನಸಂಖ್ಯೆ ಬೆಳೆದಂಗೆಲ್ಲ ಜಾಸ್ತಿ ಇಂಪ್ರೂವ್ ಆಗ್ತದೆ. ಮೊದಲೆಲ್ಲ ಗುಡಿಯಾಗ ದಾಸೋಹ ನಡೀತಿತ್ತು, ಈಗ ಹೊರಗಡೆ ಪೆಂಡಲ್ ಹಾಕಿ ಭಕ್ತರು ಜಾಸ್ತಿ ಆಗ್ಯಾರ. ಅವರು ಭಕ್ತರು ಕೊಟ್ಟಂಗೆಲ್ಲ ನಾವು ಮುಂದೆ ಅದನ್ನು ಮುಂದುವರ್ಸ್ಕೊಂತ ಹೋಗ್ತೀವಿ ಮತ್ತು ಇಂಪ್ರೂವ್ ಮಾಡ್ತಾಯಿದ್ವಿ. ಗಂಡಗಲ್ಲಿ ಕುಮಾರರಾಮ ದೇವಸ್ಥಾನ. ಕುಮಾರರಾಮ
ಈ ಊರಲ್ಲಿ ಮನೆಗಿಷ್ಟ ಅಂತ ಪಟ್ಟೆ ಹಾಕ್ತಾರಾ ಇಲ್ಲ ಯಾರಾದ್ರೂ ದಾನಿಗಳು ಕೊಡ್ತಾರ?
ದಾ ಪಟ್ಟಿ ಹಾಕ್ತೀವಿ, ದಾನಿಗಳು ಕೂಡ ಕೊಡ್ತಾವೆ. ಹೌದು, ಫಸ್ಟ್ನೇದು ಪಟ್ಟಿ, ಫಸ್ಟ್ನೇದಾಗಿ ಪಟ್ಟಿ, ಆಮೇಲೆ ದಾನಿಗಳು ಕೊಡ್ತಾರೆ.
ಫಸ್ಟ್ನೇದಾಗಿ ಮೊದಲಾಗಿ ನೇಮಕ ಪಟ್ಟಿದೆ.
ನಾವೇನು ಕೇಳಕ್ಕೆ ಹೋಗಲ್ಲ ಸರ್, ಅವರೇ ಕೊಡ್ತಾರೆ ಭಕ್ತಿಯಿಂದ. ಹ್ಞೂ.
ನಾವು ಮೆಟ್ರಿಕ್ ಗ್ರಾಮದಲ್ಲಿ ಪ್ರತಿ ಶಿವರಾತ್ರಿ ಒಂದಿನ ಮುಂಚೆನೇ ಗಂಡುಗಲಿ ಕುಮಾರಮ್ಮ ಜಾತ್ರೆ ಜರುಗ್ತದೆ. ಇದಕ್ಕೆ ಸುತ್ತಮುತ್ತ ಗ್ರಾಮಸ್ಥರು ಮತ್ತು ನಮ್ಮ ಎಲ್ಲ ಭಕ್ತರೆಲ್ಲ ಕಲ್ತ್ಕೊಂಡು ಜಾತ್ರೆ ಮಾಡ್ತೀವಿ. ನಮ್ಮೂರಲ್ಲಿ ಮನೆಗೆ ಇಷ್ಟಂತ ಪಟ್ಟಿ ಇಕ್ಕೊಂತೀವಿ. ಪಟ್ಟಿ ಇಕ್ಕೊಂಡು ಜಾತ್ರೆ ಮಾಡ್ತೀವಿ. ಹಬ್ಬದ ದಿನ ಮಾತ್ರ ಊಟ ಅರೇಂಜ್ಮೆಂಟ್ ಮಾಡ್ತೀವಿ.
ಎಷ್ಟು ಒಂದು ದಿನ?
ಎರಡು ದಿನ ಸರ್, ಭಾನುವಾರ ಸೋಮವಾರ.
ಭಾನುವಾರ ಸೋಮವಾರ ಎರಡು ದಿನ ಮಾಡ್ತೀರಿ. ಎಷ್ಟು ಜನ ಆದ್ರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು.
ಎಷ್ಟು ಜನ ಊಟ ಮಾಡ್ಬೋದು
ಏನೇನು ಅಡುಗೆ ಮಾಡಿರ್ತೀರಿ?
ಸರ್? ನಿನ್ನೆ ಹುಗ್ಗಿ, ಅನ್ನ, ಸಾಂಬಾರು, ಬದನೆಕಾಯಿ, ಲಡ್ಡು, ಖಾರ, ಬದನೆಕಾಯಿ, ಅನ್ನ, ಸಾಂಬಾರು ಸರ್.
ಒಟ್ಟು ಹೊರಗಿನಿಂದ ಬಂದಿರತಕ್ಕಂಥವ್ರು ಯಾವುದೇ ರೀತಿ ಉಪವಾಸ ಹೋಗಂಗಿಲ್ಲ, ಆ ರೀತಿ ವ್ಯವಸ್ಥೆ ಮಾಡ್ತೀರಿ.
ಎಲ್ಲ. ಹ್ಞೂ, ಹೌದು ಹೌದು ಸರ್, ಖಂಡಿತ ಸರ್.
ನಾವು ರಾಘವೇಂದ್ರ ಅಂತ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ಈ ಗಂಡುಗಲಿ ಕುಮಾರರಾಮನ ಚರಿತ್ರೆ ಯಾವ ರೀತಿ?
ಇಲ್ಲಿ ಸುಮಾರು ನೂರಾರು ವರ್ಷಗಳ ಇತಿಹಾಸ. ಇಲ್ಲಿ ಇಲ್ಲಿ ಒಂದು ಹೇಳ್ಬೇಕಂತಂದರೆ ಇಲ್ಲಿ ಒಂದು ಹಿಂದೆ ಒಂದು ಯಾವ ಥರ ಒಂದು ಶಬರಿಮಲೆಯಲ್ಲಿ ಯಾವ ಥರ ಒಂದು ದೇವಸ್ಥಾನ ಇತ್ತು, ಒಂದು ಒಂಥರ ಜೋಪಡಿಯಲ್ಲಿ ಒಂಥರ ಒಂದು ಗ ಹಾಕಿಬಿಟ್ಟು ಒಂದು ಆ ಥರ ಒಂದು ದೇವಸ್ಥಾನ ಇಲ್ಲಿ ಇದ್ದಿದ್ದು. ಅದನ್ನ ಈಗ ಬರ್ತಾ ಬರ್ತಾ ಎಲ್ಲ ಕಾಲ ಬದಲಾವಣೆ ಆಗಲಿ ಈ ಥರ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಈತನ ಪುರಾತನ ಇತಿಹಾಸ ಕುಮಾರಮ್ಮಂದು ಭಾಳ ದೊಡ್ಡ ಇತಿಹಾಸನೇ ಇದೆ. ಇದು ಅವಾಗವಾಗ ನಮಗೆ ಬಂದು ಅಧ್ಯಯನ ಮಾಡ್ತೀವಿ ನಾವು. ಇನ್ನೂ ಚಿಕ್ಕ ಮಕ್ಕಳವಾಗ ಒಬ್ಬ ಪ್ರೊಫೆಸರ್ ಇದ್ದರು, ಅವ್ರ ಹೆಸರು ನಮಗೆ ನೆನಪಿಲ್ಲ, ಕೂಡ್ಲಿಗಿಲ್ಲಿದ್ದರು ಒಬ್ಬರು ಪ್ರೊಫೆಸರು. ಅವರು ಆ್ಯಕ್ಚುಲಿ ಹೇಳೋದು ಏನಂತಂದರೆ, ಇಲ್ಲಿ ಅವಾಗವಾಗ ಪ್ರತಿಯೊಂದು ವರ್ಷವೂ ಬರ್ತಾಯಿದ್ರು ಅವ್ರು. ಇಲ್ಲಿಗೆ ಬಂದಾಗ ಏನು ಹೇಳ್ತಿದ್ರಪ್ಪ ಅಂತಂದರೆ, ಮೂಲ ವಾಸಸ್ಥಳ ಗಂಡುಗಲ್ ಕುಮಾರಮ್ಮ ಮೆಟ್ರಿಕಲ್ಲೇ ಇರೋದು, ನೆಲೆಸಿರೋಂಥ ಜಾಗ ಅಂತೇಳಿ ಹೇಳ್ತಾಯಿದ್ರು. ಅಷ್ಟು ಮಾತ್ರ ನಮಗೆ ಗೊತ್ತು. ಆದರೆ ನಮ್ಮ ಹಿರಿಯರಿದ್ದಾರೆ, ಅವರು ಪುರಾತನ ಕಾಲದಿಂದ ಇಲ್ಲಿಯವರೆಗೂ ಏನೇನು ಆತನ ನಡವಳಿಕೆಗಳು, ಆತನು ಏನೇನು ಆಗಿತ್ತು ಎಲ್ಲ ರೀತಿ ಇವತ್ತು ಅದನ್ನು ಪ್ರತಿಯೊಂದು ವರ್ಷಕ್ಕೊಮ್ಮೆ ಆತನ ಮುಖವಾಡನ ತೆಗೆದುಬಿಟ್ಟು ಊರು ಸುತ್ತೆಲ್ಲ ಮೆರವಣಿಗೆ ಮಾಡಿ ಇವತ್ತು ಸೋಮವಾರ ದಿನ ಬೆಳಗಿನ ಜಾವ, ಸೋಮವಾರ ಬೆಳಗಿನ ಜಾವ ಮೂರು ಗಂಟೆ ಊರಿಗೆ ಪ್ರದಕ್ಷಿಣೆ ಮಾಡ್ತಾರೆ. ತಿರ್ಗಿ ಸಾಯಂಕಾಲ ಎಂಟು ಗಂಟೆಗೆ ಆತನ ಮುಖವಾಡ ತೆಗೆದು ತಿರ್ಗಿ ನೆಕ್ಸ್ಟ್ ಇಯರ್ ಬರೋಂಥ ವರ್ಷಕ್ಕೆ ಆತನ ಮುಖವಾಡ ಹೊರಗಡೆ ತೆಗಿತಾರೆ. ಇರೋದು ಇಷ್ಟು ಮಾತ್ರ ಗೊತ್ತು ನಮಗೆ, ನಮ್ಮೆಲ್ಲ ಹಿರಿಯರಿಗೆ ಮಾತ್ರ ಗೊತ್ತು ಅಣ್ಣ ಇವೆಲ್ಲ.
ಮತ್ತು ಇತಿಹಾಸ ಆತನ ಸಂಭ್ರಮಣೆ ಮಾಡೋದೇ ನಮ್ಮ ಉದ್ದೇಶ. ಆತಂದು ಹಿಂದೆ ಒಬ್ಬ ನರಮನುಷ್ಯ ಆಗಿ ನಮ್ಮ ವಿಜಯ ಸಾಮ್ರಾ ವಿಜಯನಗರ ಸಾಮ್ರಾಜ್ಯನ ಯಾವ ರೀತಿ ಆಳ್ವಿಕೆ ಮಾಡಿದ್ದ, ಬಟ್ ಆತನ ಇತಿಹಾಸದಲ್ಲಿ ಏನೇನೆಲ್ಲ ಸೃಷ್ಟಿ ಆಯಿತು ಅನ್ನೋದೇ ಒಂದು ಇತಿಹಾಸ. ಅದ್ರ ಸಲುವಾಗಿ ನಾವಿವತ್ತು ಆತನ ಒಂದು ಜಾತ್ರೆ ವಿಜೃಂಭಣೆಗಾಗಿ ನಾವು ಆಚರಣೆ ಮಾಡಕತ್ತೀವಿ.
ಈ ಜಾತ್ರೆಯಿಂದ ನೀವು ಈ ಬೇಸಿಗೆ ಕಾಲ ಕಾಲದಲ್ಲಿ ಜಾತ್ರೆ ಮಾಡ್ತೀರಿ, ಮುಂದೆ ಮಳೆಗಾಲದ ಏನಾದರೂ ವಿಶೇಷತೆ ಕೇಳ್ತೀರಾ?
ಕೇಳ್ತೀವಿ ಸರ್. ಅಂದರೆ ಅದು ನಾವು ಮನುಷ್ಯರಿಗೆ ನಾವು ಏನೋ ಮೈಯಕ್ಕೆ ಬತ್ತ ಆ ರೀತಿಯೇನಿಲ್ಲ ಸರ್.
ಯಾವ ರೀತಿ?
ನಮ್ಮ ನಮ್ಮ ಪೆಟ್ಟೊಳಗೆ ನಮ್ಮ ಸ್ವಾಮಿ ಇರ್ತಾನೆ. ಬಟ್ ನಾವು ಕೇಳ್ಬೇಕಂದಾಗ ಆತನ ನಾವು ಸ್ನಾನ ಮಾಡಿಬಿಟ್ಟು ನಾವು ಸ್ಪರ್ಧೆಯಿಂದ ಅಲ್ಲಿ ಹೋಗಿ ನಿಂತು ಕೇಳಿದಾಗ ನಮ್ಮ ಕೆಲಸ ಆಗುತ್ತಂದ್ರೆ ಆ ಪೆಟ್ಟಿಗೆ ಹೆತ್ತಿದಾಗ ಮೇಲೆ ಹೇಳ್ತತೆ. ಬಟ್ ನಮಗೆ ಅದು ಆಗಲ್ಲ ಅಂದಾಗ ಗಟ್ಟಿ ಕುಂತ್ಬಿಡ್ತಾನೆ. ಅದು ಇತಿಹಾಸ.
ಹಾಂ, ಅದರಲ್ಲಿಂದ ಏನೇನು ನೀವು ಅರ್ಥ ಮಾಡ್ಕೊಂತೀರಿ?
ಕುಂತಾರಂದ್ರೆ ನಮ್ಮ ಕೆಲಸ ಆಗಲ್ಲ ಅಂತ, ಆತಗೆ ನಮ್ಮ ಕೋರಿಕೆಗೆ ಎದ್ದನಂದ್ರೆ ನಮ್ಮ ಕೆಲಸ ಈಡೇರುತ್ತಂತ
ಹಾಂ, ಮಳೆ ಬೆಳೆದ ಬಗ್ಗೆ ಯಾವ ರೀತಿ?
ಕೇಳ್ತೀವಿ ಸರ್. ಎಲ್ಲ ರೀತಿ ನಮ್ಮ ಮಳೆ ಹೆಂಗಾಗುತ್ತೆ, ಬೆಳೆ ಹೆಂಗಾಗುತ್ತೆ, ಈ ವರ್ಷ ನಮ್ಗೆ ಯಾವ ಧಾನ್ಯಕ್ಕೂ ನಮಗೆ ಹೆಚ್ಚಿನ ಒತ್ತು ಐತೆ ಅಂತ ಹೇಳ್ಬಿಟ್ಟು ಕೇಳಿದಾಗ ಅದನ್ನು ಹೇಳ್ತಾನೆ. ಇಲ್ಲಾಂದರೆ ಪುಟ್ ಗಟ್ಟಿಯಾಗಿ ಕೂಡ್ತಾನೆ.
ಈಗ ಎಷ್ಟು ಈ ಸುತ್ತಮುತ್ತ ಹಳ್ಳಿ ಎಷ್ಟು ಜನ ಇಲ್ಲಿ ಸೇರ್ತಾರೆ ಈ ಜಾತ್ರೆಗೆ?
ಸುಮಾರು ಒಂದು ನಲವತ್ತರಿಂದ ಐವತ್ತೇಳು ಜನ ಸೇರ್ತಾರೆ ಇಲ್ಲಿ.
ಹ್ಞೂ
ಕಡಿಮೆ ಅಂದರೆ ಹೆಚ್ಚಿಗೆ ಆಗ್ಬೋದು, ಬಟ್ ನಮ್ಮ ಲೆಕ್ಕಕ್ಕೆ
ಹ್ಞೂ ಹ್ಞೂ ಮತ್ತೆ ವಿಶೇಷತೆ ಏನು ಬೇರೆ ಬೇರೆ ರೀತಿಯಿಂದ?
ಬೇರೆ ರೀತಿಯ ಸರ್. ಆತ ಒಬ್ಬ ಅದೇ ಸರ್, ನಮ್ಗೆ ಬೇರೆ ಅಂತಂದರೆ ಈ ಗಂಡಗಲ್ಲಿ ಕುಮಾರರಾಮ ಇತಿಹಾಸ ಅಂತಂದರೆ ಒಂದು ದೊಡ್ಡ ಅದು ಒಂದು ಹಿಸ್ಟ್ರಿನೇ ಐತೆ. ಬಟ್ ಅದ್ರ ಬಗ್ಗೆ ನಮ್ಮ ಅಧ್ಯಯನ ಮಾಡಿಲ್ಲ, ನಮಗೆ ಗೊತ್ತಿಲ್ಲ. ನಮಗೆ ತಿಳಿದಷ್ಟು ಹೇಳ್ತಾ ಇದೀವಿ. ಆತ ಹರಿಯಲ ದೇವಿ ಪುತ್ರ, ಕಂಪಿರಾಯನ ಮಗ, ಬಟ್ ಅಕ್ಕ ಬಕ್ಕರು ಇದ್ರ ಒಂದ್ರಾಗ ಹಂಪಿನ ವಿಜಯನಗರನ ಆಳ್ವಿಕೆ ಮಾಡಿದ್ದು. ಬಟ್ ಅದ್ರ ಬಗ್ಗೆ ಇಷ್ಟೇ ನಾವು ಅದ್ರ ಬಗ್ಗೆ ನಾವು ಅಧ್ಯಯನ ಮಾಡಿಲ್ಲ. ಬಟ್ ನಮಗೆ ಗೊತ್ತಿದ್ದು ಇಷ್ಟೇ ಸರ್ ಅದು.
ಮೂಲ ಪುರುಷ ಬಂದ್ಬಿಟ್ಟು ವಿಜಯನಗರ ಸಾಮ್ರಾಜ್ಯದ ಮೂಲ ಪುರುಷ. ಅದಾದ್ಮೇಲೆ ಇವರು ತಂದೆ ತಾಯಿ ಬಂದ್ಬಿಟ್ಟು ಹರಿಯಾಲ ದೇವಿ ಕಂಪಿಲರಾಯ. ಇವರ ತಂದೆ ತಾಯಿ ಬಂದ್ಬಿಟ್ಟು ಮುಮ್ಮಡಿ ಸಿಂಗನಾಯಕ ಅಂತ ಹೇಳಿ. ಮುಮ್ಮಡಿ ಸಿಂಗನಾಯಕ ಬಂದ್ಬಿಟ್ಟು ಇಲ್ಲಿ ಸಂಡೂರ್ ಹತ್ರ ಒಂದು ರಾಮದುರ್ಗ ಅಂತ ಕೋಟೆ ಇದೆ, ಅಲ್ಲಿ ಅವರು ಆಳ್ವಿಕೆ ಮಾಡ್ತಿರ್ತಾರೆ ಸಾಮ್ರಾಜ್ಯ. ಇವರ ಮೇನ್ ಉದ್ದೇಶ ಬಂದ್ಬಿಟ್ಟು ಈ ಹಿಂದೂ ಸಾಮ್ರಾಜ್ಯ, ಈ ಹಿಂದೂಸಮ್, ಈ ಹಿಂದೂ ಸಾಮ್ರಾಜ್ಯ ಈ ಡೆಲ್ಲಿ ಸುಲ್ತಾನರು ನಮ್ಮ ಮೇಲೆ ತುಂಬಾ ದಬ್ಬಾಳಿಕೆ ನಡೀತಾ ಇರುತ್ತೆ. ಸೊ ಉತ್ತರ ಕರ್ನಾಟಕ, ಉತ್ತರ ಭಾರತದ ಮೇಲೆ ತುಂಬಾ, ದಕ್ಷಿಣ ಭಾರತದ ಮೇಲೆ ತುಂಬಾ ದಬ್ಬಾಳಿಕೆ ನಡೀತಿರ್ಬೇಕಾದ್ರೆ ಅವ್ರು ಏನ್ ಮಾಡ್ಬೇಕು, ಈ ಒಂದು ಸಾಮ್ರಾಜ್ಯನ ಹೆಂಗಾದ್ರೂ ಮಾಡಿ ಉಳಿಸ್ಕೊಳ್ಬೇಕು, ಹಿಂದೂಸಮ್ ಹಿಂದೂಸಮ್ನ ಉಳಿಸ್ಕೊಳ್ಬೇಕಂತೇಳಿ ಅವ್ರು ತುಂಬಾ ಕಷ್ಟಪಡ್ತಿರ್ತಾರೆ. ಅವರು ಸ್ಥಳಾಂತರ ಆಗ್ತಿರ್ತಾರೆ ಒಂದು ಸ್ಥಳದಿಂದ ಒಂದು ಸ್ಥಳ. ಇಲ್ಲಿ ರಾಮದುರ್ಗ ಅಂತ ಒಂದು ಸಂಡೂರ್ ಹತ್ರ ಒಂದು ಕೋಟೆ ಇದೆ, ಕಂಪಿಲರಾಯ ಆಳಿದ ಜಾಗ ಇವಾಗ್ಲೂ ಇದೆ. ಸ್ವಲ್ಪ ಇವತ್ತು ಮೈನ್ಸಿಂಗ್ ಎಲ್ಲ ಮಾಡೋದ್ರಿಂದ ಏನಾದ್ರು ಎಲ್ಲ ಕ್ಲೋಸ್ ಆಗ್ತದೆ. ಅವ್ರು ಮತ್ತೆ ಅಲ್ಲಿಂದ ಒಂದು ಸ್ಥಳ ಹುಡ್ಕೊಳ್ತಾರೆ, ಅದು ಬಂದ್ಬಿಟ್ಟು ಕಮ್ಮಟ ದುರ್ಗ. ಕಮ್ಮಟ ದುರ್ಗ ಬಂದ್ಬಿಟ್ಟು ಇವಾಗಿನ ಮುಕ್ಕುಂಪಿ, ಮುಕ್ಕುಂಪಿ ಅಂದ್ರೆ ಗಂಗಾವತಿ ಹತ್ರ ಬರುತ್ತೆ. ಅಲ್ಲಿ ಈತನ ಮೂಲ ಸ್ಥಳ. ಇವರಿಗೆ ಯಾವುದೇ ಒಂದು ಸಮಯಾವಕಾಶ ಇರೋದಿಲ್ಲ ಈ ಸಾಮ್ರಾಜ್ಯ ವಿಸ್ತರಣೆ ಮಾಡೋದು. ಇವರ ಉದ್ದೇಶ ಬಂದ್ಬಿಟ್ಟು ಮೇನ್ ಆಗಿ ಈ ಹಿಂದೂ ಹಿಂದೂಗಳು ನಾವೆಲ್ಲ ಉಳಿಬೇಕು, ನಾವು ಹಿಂದೂಗಳೆಲ್ಲ ಬೆಳಿಬೇಕು, ನಮ್ಮನ್ನ ತುಳಿತಾ ಇದ್ದಾರೆ ಇವರು, ಒತ್ತಾಯ ಒತ್ತಾಯ ಪೂರ್ವಕವಾಗಿ ನಮ್ಮ ಮತಾಂತರ ಮಾಡ್ತಿದ್ದಾರೆ ಅನ್ನೋ ಉದ್ದೇಶದಿಂದ ಅವ್ರು ಏನ್ ಮಾಡ್ತಾರೆ, ಅವತ್ತಿನ ಕಾಲಕ್ಕೆ ನಮ್ಮ ಇವರು ಅಂತ ದೊಡ್ಡ ಸಾಮ್ರಾಜ್ಯ ಡೆಲ್ಲಿ ಸುಲ್ತಾನರನ್ನ ಎದುರಾಕೊಂಡು ಅವ್ರನ್ನ ಸತತ ಏಳು ಬಾರಿ ಸೋಲಿಸ್ತಾರೆ. ಸತತ ಏಳು ಬಾರಿ ಸೋಲಿಸಿ ಅವಾಗ ಈ ಈತನ ಈತ ಬಂದ್ಬಿಟ್ಟು ಆ, ಹರಿಯಾಲ ದೇವಿಗೆ ಕಂಪಿಲರಾಗಿ ಮಕ್ಕಳಾಗಿರೋದಿಲ್ಲ. ಮಕ್ಕಳಾಗಿರೋದು ಅವಾಗ ಏನ್ ಮಾಡ್ತಾರೆ, ಅವ್ರ ಮನೆ ದೇವ್ರು ಬಂದ್ಬಿಟ್ಟು ಜಟ್ಟಂಗಿ ರಾಮೇಶ್ವರ. ಸೊ ಜಟ್ಟಂಗಿ ರಾಮೇಶ್ವರ ಏನ್ ಮಾಡ್ತಾರಪ್ಪ ಅಂದ್ರೆ, ಇವ್ರು ಯಾರೋ ಅವಾಗಿನ ಕಾಲದಲ್ಲಿ ಮಕ್ಕಳಾಗಿಲ್ಲ ಅಂದ್ರೆ ಆವಾಗಿನ ಕಾಲದಲ್ಲಿ ಮಕ್ಕಳಾಗಿಲ್ಲ ಅಂದ್ರೆ ಶಿವನ ಜಪ ಮಾಡಿ ಅಂತ ಹೇಳ್ತಿದ್ರು. ಒಂದು ಮೂಲ ಹಿನ್ನೆಲೆ ಶಿವನ ಜಪ ಮಾಡಿ ಅಂತ ಹೇಳ್ತಿದ್ರು. ಶಿವನ ಹೋಗಿ ಜಪ ಮಾಡಿ ಅಂದಾಗ ಅವ್ರು ಏನ್ ಮಾಡ್ತಿದ್ರು, ಹರಿಯಲ ದೇವಿ ಕಂಪಿಲ್ ರಾಯ ಬಂದ್ಬಿಟ್ಟು ಪ್ರತಿ ಅಮಾವಾಸ್ಯೆಗೆ ಜಟ್ಟಂಗಿ ರಾಮೇಶ್ವರ ಹತ್ರ ಹೋಗಿ ನಿದ್ದೆ ಮಾಡಿ ಬರ್ತಿದ್ರು. ಮಕ್ಕಳು ಎಲ್ಲರಿಗೂ ಆಗ್ತಿತ್ತು, ಶಿವ ನನಗೆ ಇಂಥ ಒಬ್ಬ ಹಿಂದೂ ಸಾಮ್ರಾಜ್ಯ ಉಳಿಯಂತ ಒಬ್ಬ ಶೂರ ಧೀರ ಒಬ್ಬ ಛಲಗಾರ ಅಂತ ಒಬ್ಬ ಮಗನ್ ನೀನು ನನಗೆ ದಾರಿಯಲ್ಲಿ ಕೊಡ್ಬೇಕು, ನನಗೆ ಜನ್ಮ ತಾಳಂಗೆ ನೀನು ಮಾಡ್ಕೊಡ್ಬೇಕಂದಾಗ ಅವರು ಕನಸಲ್ಲಿ ಬಂದು ಜಟ್ಟಂಗಿ ರಾಮೇಶ್ವರ, ನೋಡಪ್ಪ ಶಿವ, ಒಂದು ದೇವಸ್ಥಾನ ಹೊರಗಡೆ ಒಂದು ಗಿಡ ಇದೆ, ಅಲ್ಲಿ ಒಂದು ಮಾವಿನ ಮರ ಇದೆ, ಸಾರಿ ಒಂದು ಒಂದು ಗಿಡ ಇದೆ, ಅಲ್ಲಿ ಅವ್ನು ಹಣ್ಣು ಬಿಟ್ಟಿರುತ್ತೆ, ಆ ಹಣ್ಣು ತಿನ್ನು ನೀನು ಗರ್ಭವತಿ ಆದಂದ್ರೆ ಆ ಹಣ್ಣು ತಿಂದ್ರೆ ಗರ್ಭವತಿ ಆಗ್ತಾಳೆ. ಆ ಗರ್ಭವತಿ ಆಗಿಂದ ಒಂದು ರೂಪವೇ ಪ್ರತಿರೂಪವೇ ಆತನ ದೈವಾಂಶ, ಶಿವನ ದೈವಾಂಶವೇ ಜಟ್ಟಂಗಿ ರಾಮನ ಹೊರಪಿಂಡ ಅಂತ ಹೇಳ್ತಾರೆ. ಆ ದೈವಾಂಶವೇ ಶ್ರೀ ಗಂಡುಗಲಿ ಕುಮಾರ. ಅದಾದ್ಮೇಲೆ ಆತ ಬೆಳೀತಾನೆ, ಸಕಲ ಕಲಾ ವಿದ್ಯೆ ಎಲ್ಲ ಕಲಿತಾನೆ. ಆದ್ರೆ ಆತಗೆ ಒಂದು ಬಿರುದಿರುತ್ತೆ, ಗಂಡುಗಲಿ. ಆತನ ಹೆಸರು ರಾಮನಾಥ ಕುಮಾರ ರಾಮ ಅಷ್ಟೇ. ಆತ ಗಂಡುಗಲಿ ಅಂತ ಯಾಕೆ ಇಷ್ಟಪಡ ಹೆಸರು ಇಷ್ಟಪಡ, ನ್ಯಾಯ, ನಿಷ್ಠೆ, ಶ್ರದ್ಧೆ. ಪರಸ್ತ್ರೀಯರಿಗೆ ನನಗೆ ಇದು ಪರಸ್ತ್ರೀ ಪರಸ್ತ್ರೀಯರ ಸಹೋದರ ಅಂತಂದ್ರೆ ಬೇರೆ ಹೆಣ್ಣು ಮಕ್ಕಳು ನನಗೆ ಸಹೋದರಿ ತರ, ನಾನು ಆ, ತಾಯಿಗೆ ತಕ್ಕ ಮಗ ಅಂತೇಳಿ ಒಂದು ಮೂಲ ಉದ್ದೇಶಗಳು ಅವ್ರು ಇಟ್ಕೊಂಡಿರ್ತಾರೆ. ಮೂಲ ಉದ್ದೇಶಗಳು ಅವ್ರು ಯಾರೇ ಸೆಳೆದ್ರು ಕೂಡ ಅವ್ರು ಸೆಳೆ ಅಷ್ಟು ಸುಂದರಾಂಗ, ಅಷ್ಟು ಚಲುವ, ಅಷ್ಟು ಯಾವಾಗಾದ್ರೂ ಯಾರಾದ್ರೂ ಕೇಳಿದ್ರೆ ನೀನ್ ದೊಡ್ಡ ಕುಮಾರರಾಮನಪ್ಪ ಅಂತ ಹೇಳ್ತಿರ್ತಾರೆ. ಕುಮಾರರಾಮ ಅಂದ್ರೆ ಈತೆ. ವಿಜಯನಗರ ಸಾಮ್ರಾಜ್ಯ ಮೂಲ ಪುರುಷ ತಳಹದಿ ಆಗ್ತಾರೆ. ಇವರಿಗೆ ಆ ಯಾರು ಕುಮಾರರಾಮ, ಮಾರಮ್ಮ, ಹಂಪಣ್ಣ, ಮುಕ್ಕಣ್ಣ ಅಂತೇಳಿ ನಾಲ್ಕು ಜನ ಅಣ್ಣ ತಮ್ಮಂದಿರು ಇರ್ತಾರೆ. ಆ ಮುಕ್ಕಮ್ಮ ಮಾರಮ್ಮನ ಮಕ್ಕಳೇ ಅಕ್ಕ ಬುಕ್ಕರಾಯರು. ಅಕ್ಕ ಬುಕ್ಕರಾಯರು ಅವರು ಇವ್ರ ಮೇಲೆ ಪ್ರತಿ ಸಲ ದಾಳಿ ಮಾಡ್ತಾನೆ ಇರ್ತಾರೆ ಡೆಲ್ಲಿ ಸುಲ್ತಾನ್. ಇವರಿಗೆ ಎದುರ್ಸಕ್ಕೆ ಎಷ್ಟು ಸಾಧ್ಯವೋ ಅಷ್ಟೇ ಇದೆ. ನಾನು ಸೋಲೇ ಇಲ್ಲ ಸರ್ದಾರ್, ಅಷ್ಟು ಸಲ ಅವರು ಪ್ರಯತ್ನ ಮಾಡ್ತಾರೆ. ಲಾಸ್ಟಲ್ಲಿ ಒಂದು ಯುದ್ಧದಲ್ಲಿ ಮಾತಂಗಿ ಎಂಬ ಒಬ್ಬ ರಾಕ್ಷಸಿ, ಮಾತಂಗಿ ಮಾತಂಗಿ ಬಂದ್ಬಿಟ್ಟು ರಾಕ್ಷಸಿ, ಆ ರಾಕ್ಷಸಿ ಬಂದ್ಬಿಟ್ಟು ಆ ಒಂದು ಆಂಧ್ರದ ಒಂದು ಮೂಲ ಅವರು. ಅವ್ರೇನ್ ಮಾಡ್ತಾರೆ, ಇಲ್ಲ ಈ ನಾವ್ ಎಷ್ಟು ಸೈನ್ಯ ಕಳಿಸಿದ್ರು ಕೂಡ ನಮ್ಮನ್ನು ಹೊಡೆದಾಕ್ತಿದ್ದಾರೆ ಅಂದ್ರೆ ಇದಕ್ಕೆ ಮೂಲ ಕಾರಣ ಆತನಿಂದ ಪೌರುಷ, ಆ ದೇವರ ವರನಿಷ್ಠೆ, ಆ ಆತನ ಪವರ್ ಇರೋದಕ್ಕೋಸ್ಕರ ಅವರು ಸೋಲ್ಸಕ್ ಆಗ್ತಾ ಇಲ್ಲ ನಮ್ಮನ್ನ. ಹೆಂಗಾದ್ರೂ ಮಾಡಿ ಆತ ಲೇಡೀಸ್ ಮೇಲೆ, ಹೆಣ್ಮಕ್ಳ ಮೇಲೆ ಕೈ ಎತ್ತ ನೋಡೋಣ, ಹೆಣ್ಮಕ್ಳ ಮೇಲೆ ಕಳಿಸ್ಕೊಂಡಿದ್ರೆ ಹೆಣ್ಣು ಒಂದು ಮಾರು ವೇಷದಲ್ಲಿ ಕಳಿಸ್ಬಿಡ್ತಾರೆ. ಸೊ ಯುದ್ಧ ಮಾಡ್ತಿರ್ತಾರೆ, ಕೈ ಎತ್ತಿರ್ತಾರೆ, ಕೈ ಮಾಡ್ತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರಿಗೆ ಮುಖ ಕಳಿಸ್ಬಿದ್ಬಿಡುತ್ತೆ. ಅಯ್ಯೋ ನಾನೊಬ್ಬ ವೀರ ದೂರ ಶೀರನಾಗಿ ಒಬ್ಬ ಹೆಣ್ಣಿನ ಮೇಲೆ ಕೈ ಮಾಡ್ತಾನಿಲ್ಲ ಅಂದ್ರೆ ಕೈ ಕಟ್ಟಿ ಬಂದಾಗ ಆತನ ರುಂಡನ ಕಡದ್ ಬಿಡ್ತಾರೆ. ಆತನ ರುಂಡ ಕಡದಾಗ ನಾ ಹಿಂಗ್ ತಿರುಗಿ ಬಿಡ್ದೆ, ಕಡದಾಗ ಆ ರುಂಡನ ತಗೊಂಡು ಡೆಲ್ಲಿ ತಗೊಂಡೋಗ್ತಾರೆ. ಡೆಲ್ಲಿ ತಗೊಂಡೋದಾಗ ಅಲ್ಲಿ ಆ ಆ ಇಂಥ ಒಬ್ಬ ಧೀರ ಶೂರನನ್ನು ತಗೊಂಬಂದಿರ ಅಂತೇಳಿ ಅವ್ರು ಫುಲ್ ಒಂಥರ ದಿಗ್ಭ್ರಾಂತರಾಗ್ಬಿಡ್ತಾರೆ. ಅವಾಗ ಅಲ್ಲಿಗೆ ಆ, ಪ್ರತಿ ಸಾಮ್ರಾಜ್ಯದಲ್ಲಿ ಎಲ್ಲಾ ರೀತಿಯ ಒಂದು ಒಬ್ಬ ಚಾ ಚಾಣಕ್ಯವಂತ ಇಟ್ಕೊಂಡಿರ್ತಾರೆ. ಅಂದ್ರೆ ಅವ್ರಿಗೆ ತುಂಬಾ ಕಷ್ಟ ಬಂದ್ಬಿಡುತ್ತೆ, ತುಂಬಾ ಮಳೆ ಬರಲ್ಲ, ಏನಿಲ್ಲ, ತುಂಬಾ ತಿನ್ನಕ ಕಷ್ಟ ಕಷ್ಟ ಬಂದ್ಬಿಡುತ್ತೆ. ಕಷ್ಟ ಬಂದಾಗ ಏನಾಗುತ್ತೆ ಅಂದ್ರೆ ಈ ತರ ಬಂದಾಗ ಒಂದು ಬ್ರಾಹ್ಮಣರು ಕರೀತಾರೆ, ಸರ್ ಸ್ವಾಮಿ ಇದು.